ನಮ್ಮನ್ನು ಹರಸು ಹರಸು ಬಾ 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 ಬಾ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ. ಧನ್ಯವಾದಗಳು.
ಗೌರಮ್ಮ ಅವ್ರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಸೌಂಡೇ ಇಲ್ಲ. ಜೂನಿಯರ್ ರವಿಚಂದ್ರ ನೋಡಕ್ ಎಷ್ಟ್ ಮಂದಿ ಕೈ ಆಗತ್ತೀರಿ? ರವಿಚಂದ್ರ ನೋಡಕ್ ಕಾಯಾಕತ್ತೀರಿ? ಕಾಯತ್ತೀರಿ? ಇಷ್ಟ ಜನ ಇದ್ರೆ ಹೆಂಗ್ ಬರ್ತಾರ ಹೇಳೋರು? ಫುಲ್ ಆದ್ರೆ ಬರ್ಬೋದು. ಆ ನೀವ್ ಅಷ್ಟೇ ಇದ್ರೆ ಹೆಂಗ್ ಬರ್ತಾರ ಹೇಳಿ? ಇದು ಫುಲ್ ಆದ್ರೆ ಅವರು ಕಾರ್ಯಕ್ರಮ ಕೊಡ್ತಾರ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಇಲ್ಲಿ ತನಕ ಸಂಗೀತ ಮಾತ್ರ ಕೇಳಿದ್ರಿ, ಈಗ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಡೋಕ್ ರೆಡಿ ಅದಾರ. ಮೂರ್ ದಿನ ಆತ, ಇವತ್ತಿಗೆ ಮೂರನೇ ದಿನ. ಕಂಟಿನ್ಯೂ ಆಗಿ ನರ್ವಸ್ ಇಲ್ಲ, ಎನರ್ಜೆಟಿಕ್ ಗರ್ಲ್ ಅಕ್ಕಿ. ಬಹಳ ಖುಷಿ ಆಗ್ತದ. ಯಾಕಂತಂದ್ರ ಒಟ್ಟ ಹೆಸಿಟೇಷನ್ ಇಲ್ಲ, ಏನೂ ಇಲ್ಲ, ಅಷ್ಟು ಫ್ರೀ ಆಗಿ ಡ್ಯಾನ್ಸ್ ಮಾಡ್ತಾಳ. ತುಂಬಾ ಖುಷಿ ಆಗ್ತದ. ನಿಮ್ಮ ಊರಿನ ಹುಡುಗಿನೇ ಇರಬೇಕು ಅನ್ಕೋತೀನಿ ನಾನು. ರೇಣುಕಾ ಹುಬ್ಳಿ ಹುಡುಗಿ ಅಂತ ಹುಬ್ಳಿಯಿಂದ ಬಂದು ಗುಳದಕೊಪ್ಪದೊಳಗೆ ಪರ್ಫಾರ್ಮೆನ್ಸ್ ಕೊಡತ್ತಾಳ. ನೀವ ಪುಣ್ಯ ಮಾಡಿರಿ ಅನ್ಕೋತೀನಿ. ಅಕ್ಕಿ ಏನ್ ಮಾಡಿಲ್ಲ, ನಿಮ್ ಮುಂದೆ ಅಕ್ಕಿ ಪರ್ಫಾರ್ಮೆನ್ಸ್ ಕೊಡಕತ್ತಾಳ ಅಂದ್ರೆ ನೀವ ಪುಣ್ಯ ಮಾಡಿರಿ. ಬರ್ಲಿ ಒಂದ್ಸರಿ ಜೋರಾ ಚಪ್ಪಾಳೆ ರೇಣುಕಾ ಅವರಿಗೆ. ಈಗ ರೇಣುಕಾ ಇಷ್ಟು ದಿನ ಸಿಂಗಲ್.